ನಮಸ್ಕಾರ ಪ್ರಿಯ ವೀಕ್ಷಕರೇ ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ಅನ್ನು ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಆಗಿ ಟ್ರಾಫಿಕ್ ಪೊಲೀಸರ ಕಿರಿಕಿರಿ ಡಿಎಸ್ಪಿಗೆ ಮನವಿ ನೀಡಿದ ರೈತ ಮುಖಂಡರು ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಅಧ್ಯಕ್ಷ ಮಂಜುನಾಥ್ ಪರಗೌಡ ಅವರು ಟ್ರಾಫಿಕ್ ಪೊಲೀಸ್ ಅಧಿಕಾರಿಗಳು ರೈತರಿಗೆ ಮತ್ತು ಸ್ಥಳೀಯ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಕೊಡುತ್ತಿದ್ದಾರೆ ದಾರಿಯಲ್ಲಿ ವಾಹನಗಳನ್ನು ನಿಲ್ಲಿಸಿ ನಮಗೆ ದಂಡ ವಿಧಿಸುತ್ತಿದ್ದಾರೆ ಇದನ್ನು ತಡೆಯಬೇಕು ಎಂದು ಚಿಕ್ಕೋಡಿ ಡಿಎಸ್ಪಿ ಗೋಪಾಲಕೃಷ್ಣ ಗೌಡರ್ ಅವರಿಗೆ ಮನವಿ ಸಲ್ಲಿಸಿದರು ನಿರ್ದೇಶನ ಅದ್ರ ತಕ್ಕ ನಾವು ಹೋಗೋದೇವ್ರಿಗೆ ಸರ್ಕಾರ ಮಾಡದ್ ಡೈಲಿ ಟಾರ್ಗೆಟ್ ಕೊಟ್ಟಿದ್ದಾರೆ ಸರ್ ಹಂಡ್ರೆಡ್ ಹಾಕಬೇಕಂತ ಅವ್ರು ಟಾರ್ಗೆಟ್ ಕೊಡಿದಾರೆ ಆ ಟಾರ್ಗೆಟ್ ಡೈಲಿ ಸಾವ್ರೆ ನಾವು ಅದ್ರು ಹೋಗೋತಿವ್ರಿ ಏನಾಗೈತಿ ಸರ್ಕಾರದ ರೈತರಿಗೆ ಆಗ್ತದೆ ಅದು ಕೂಡ ಅನುಕೂಲ ಬಹಳಷ್ಟ ಆಗೈತಿ ಅದಕ್ಕೆ ತಾವು ಈಗ ಏನು ದಂಡ ವಿಶೋದ್ರು ರೈತರಿಗೆ ಸ್ಥಳವಾಗೂ ಕೂಡ ಸಾರ್ವಜನಿಕರ ಇಲ್ಲೇ ಲೋಕಲ್ ಓಡಾಡ್ತಿರ್ತಾರೆ ಸರ್ ಅವ್ರಿಗೂ ಬಹಳ ತೊಂದರೆ ಕಾಯ್ತು ದಂಡ ವಿಚೋದ್ ಬಂದ್ ಮಾಡಿಸ್ಬೇಕು ಸರ್ ಇವತ್ತು ಏನು ಮಾನ್ಯ ಡಿ ಎಸ್ ಪಿ ಸಾಹೇಬರಿಗೆ ಚಿಕ್ಕೋಡಿಯವ್ರಿಗೆ ಏನು ಮನವಿ ಕೊಟ್ಟಿದ್ವಿ ಏನು ಚಿಕ್ಕೋಡಿಯಲ್ಲಿ ಟ್ರಾಫಿಕ್ ಪೊಲೀಸರು ದಂಡವನ್ನು ವಿಧಿಸ್ತಕ್ಕಂಥದ್ದು ಮಾಡತ್ತರು ಹೆಂಗ ಅಂತಂದರೆ ಸರ್ಕಾರದಿಂದ ಏನೋ ಟಾರ್ಗೆಟ್ ಕೊಟ್ಟಿದ್ದರು ಆ ಟಾರ್ಗೆಟ್ ರೀತಿ ಮಾತು ಮಾಡೋದ್ರಲ್ಲಿ ರೈತರನ್ನು ಸಾರ್ವಜನಿಕರ ಪದಾರ್ಥ ಸರ್ಕಾರದಿಂದ ಸರಿಯಾಗಿ ರೈತರಿಗೆ ಬಂದು ಮುಟ್ಟತಿಲ್ಲ ಕಬ್ಬಿನ ಬೆಲೆಗಳು ಸರಿಯಾಗಿ ನೆಟ್ಟ ಇದಾಗತ್ತಿಲ್ಲ ಬೆಂಬಲ ಬೆಲೆ ಇಲ್ಲ ಇಂಥ ಪರಿಸ್ಥಿತಿ ಒಳಗೆ ರೈತರು ಏನೋ ಒಂದು ಸಾಮಾನು ತರಬೇಕಾಗಲಿ ಒಂದು ತಹಸೀಲ್ದಾರ್ ಆಫೀಸ್ಗೆ ಹೋಗಲಿ ಅಥವಾ ಪೊಲೀಸ್ ಸ್ಟೇಷನ್ಗೆ ಹೋಗಲಿ ಇನ್ನೇನಾರೂ ಒಂದು ಸರ್ಕಾರದ ಏನಾರ ಒಂದು ಕೆಲಸ ಮಾಡ್ಕೋಬೇಕು ಒಂದು ಏನಾರ ಒಂದು ಬೀಜ ಅಥವಾ ಏನಾರ ಇರೋ ಅಲ್ಲಾಗೂಡಿ ತರಬೇಕಂದ್ರೆ ಪಟ್ಟಣ ಚಿಕ್ಕೋಡಿ ಪಟ್ಟಣಕ್ಕೆ ಹೋಗ್ತಾರೆ ಸೊ ಅಂಥ ಟೈಮಲ್ಲಿ ರೈತರಿಗೆ ಗಾಡಿಯನ್ನು ನಿಲ್ಲಿಸ್ಕಿಸಿಂದ ದಂಡವನ್ನು ವಿಧಿಸ್ತಕ್ಕಂಥದ್ದು ಮಾಡತ್ತರು ಐನೂರು ಸಾವಿರ ಈ ರೀತಿಯಾಗಿ ಅದಕ್ಕೆ ಮತ್ತು ಸಾರ್ವಜನಿಕರು ಕೂಡ ಏನು ಲೋಕಲ್ದಾಗ ಇರ್ತಾರೋ ಅಲ್ಲೇ ನಗರಗಳದ್ದಾಗಿರ್ತಾರೋ ಅವರು ಕೂಡ ಸಡನ್ನಾಗಿ ಒಮ್ಮೆ ಹೆಲ್ಮೆಟ್ ಇಲ್ಲದ ಬಂದುಬಿಟ್ಟಿರ್ತಾರೋ ಆರ್ ಸಿ ಬುಕ್ ಎಲ್ಲ ಮನೆಯಾಗಿರ್ತಾವೆ ಇನ್ಶೂರೆನ್ಸ್ ಕೈಯಾಗಿರೋಂಗಿಲ್ಲ ಅದಕ್ಕೆ ನಾವು ಇವತ್ತು ಡಿ ಎಸ್ ಕಡೆ ಒಂದು ಮನವಿ ಮಾಡ್ಕೊಂಡೆವು ಈ ದಂಡವನ್ನು ವಿಧಿಸ್ತಕ್ಕಂಥದ್ದು ಬಂದ್ ಮಾಡ್ಬೇಕಂತಂದು ಹೇಳಿ ಏನು ಮತ್ತು ರೈತರಿಗೆ ಮತ್ತು ಪರಿಸ್ಥಿತಿ ರೈತರ ಮತ್ತು ಸಾರ್ವಜನಿಕರ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಂಡು ದಂಡ ವಿಧಿಸ್ತಕ್ಕಂಥದ್ದು ಬಂದ್ ಮಾಡ್ಬೇಕಂತಂದ ನಾವು ಇವತ್ತು ಮನವಿ ಮಾಡ್ಕೊಂಡೆವು